ಸರ್, ಇದು ಭೀಮನ್ಗೆ ಏನಾಗಿದೆ? ಇವತ್ತು ಟ್ರೀಟ್ಮೆಂಟ್ ಕೊಡೋಕೆ ಏನಾದ್ರು ಬಂದಿದ್ದಾರಾ ಇಲ್ಲಿ?
ನಾವು ನಿನ್ನೆಯಿಂದ ಎಲ್ಲರಿಗೂ ಟ್ರೈ ಮಾಡ್ತಾಯಿದ್ದೀವಿ. ಎಲ್ಲ ಇಲ್ಲಿ ಎ ಸಿ ಎಫು ಎಲ್ಲರಿಗೂ ಹೇಳ್ತಾಯಿದ್ದೀವಿ, ಡಿ ಎಫ್ ಒ ಇಂದ ಹಿಡಿದು ಎಲ್ಲರಿಗೂ ಟಿ ವಿಗಳಲ್ಲೆಲ್ಲ ಹೇಳ್ತಿದ್ದೀವಿ, ರಾಜ್ಯ ಮಟ್ಟದಲ್ಲೂ ಸುದ್ದಿ ಆಗ್ತಾಯಿದೆ. ಆದರೆ ಈ ಇಷ್ಟ ಹೊತ್ತಿಗೂ ಇಷ್ಟವರೆಗೂ ಯಾರೂ ಬಂದಿಲ್ಲ. ನೋಡಿ, ಅಲ್ಲಿ ಆ ಬಿಸಿಲು ಬೀಳ್ತಾಯಿದೆಯಲ್ಲ, ಅಲ್ಲೇ ಭೀಮ ನಿಂತಿದೆ. ತುಂಬ ಉಸಿರು ಬಿಡ್ತಾಯಿದೆ, ಬುಸ್ ಬುಸ್ ಅಂತ ಶಬ್ದ, ಜೊತೆಗೆ ಕಿವಿ ಪಟ ಪಟ ಅಂತ ಬಿಡ್ಕೊತ ಇದೆ. ಯಾವುದೇ ಕಾಡಾನೆ ಒಂದು ಕಡೆ ಒಂದು ಕಾಡಲ್ಲಿ ನಿಂತಾಗ ಒಂದು ಚಿಕ್ಕ ಸೌಂಡು ಮಾಡಲ್ಲ, ಆದರೆ ಭೀಮ ಸೌಂಡ್ ಮಾಡ್ತಾಯಿದ್ದಾನೆ. ಆ ನೋವು ನೋವಿಗೆ ಯಾರೂ ಟ್ರೀಟ್ಮೆಂಟ್ ಕೊಡೋ ಪ್ಲ್ಯಾನ್ ಇಲ್ಲ. ಟ್ರೀಟ್ಮೆಂಟ್ ಕೊಡೋರು ಎರಡು ಎ ಸಿ ಎಫ್ಗಳು ಬಂದು ಹೋದರು. ಒಬ್ಬ ನಮ್ಮ ಸಕಲೇಶ್ಪುರದ ಭಾಗದ ಎ ಸಿ ಎಫ್ ಒಬ್ಬರು ಬಂದು ಹೋದರು, ಇನ್ನೊಬ್ಬರು ಮೋಹನ್ ಅಂತ ಒಬ್ಬರು ಎ ಸಿ ಎಫ್ ಬಂದು ಹೋದರು, ಹಾಸನ ಮತ್ತು ಬೇಲೂರು ಭಾಗದವರು. ಆದರೆ ಇವು ಇವ್ರು ಯಾಕೋ ನೋಡಿದರೆ ಇದಕ್ಕೆ ಟ್ರೀಟ್ಮೆಂಟ್ ಕೊಡೋ ಪ್ಲ್ಯಾನ್ ಇಲ್ಲ. ಆದರೆ ಕೇ ಅದೇ ಅದನ್ನೇನು ಹೊಡೆಯೋದೇನು, ಡಾಟ್ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ಡಾಟ್ ಅಂದರೆ ಒಂದು ಯಾವುದೋ ಪೆನ್ಸಿಲಿನೋ ಯಾವುದೋ ಇಂಜೆಕ್ಷನ್ ಕೊಟ್ಟು ಡಾಟ್ ಮಾಡಿದರೆ ಅದೇನು ನೀವು ಆ ನೀಡ್ಲು ಅದು ಬಿದ್ದೋಗುತ್ತೆ. ನೋಡಿ, ಅಲ್ಲಿ ಆ ಬಿಸಿಲು ಬೀಳ್ತಾ ಇದೆಯಲ್ಲ, ಅಲ್ಲೇ ನಿಂತಿದ್ದಾನೆ ಆನೆ, ಅಲ್ಲೇ ಇದೆ. ಆದರೆ ಇಲ್ಲೇ ಇಲ್ಲಿ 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 ಹೋಗಿಲ್ಲ, ಕೆಳಗಡೆಯಿಂದ ಬಂದಾನೆ.
ಇಲ್ಲೇ ಇದೆ, ಹಿಂಗೆ ಹೋಗಿರೋದು.
ಇಲ್ಲಿ ಇಲ್ಲಿ ಅಲ್ಲಿ ಒಳಗಿದೆ, ಕಣ್ಣಿಗೆ ಕಾಣುತ್ತೆ, ಆದರೆ ಕ್ಯಾಮ್ರಾಗಳಿಗೆ ಸಿ ಸಿಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕೆಳಗಡೆ ಕೆರೆಗಳಿದ್ದಾವೆ. ಸಾಮಾನ್ಯಕ್ಕೆ ಆನೆಗಳು, ಕಾಡ್ಕೋಣಗಳು, ಕಾಡಂದಿಗಳು ಗಾಯಗಳಾದರೆ ಅವು ಕೆಸರಿಗೆ ಮಲಗಿ ವಾಸಿ ಮಾಡ್ಕೊಳ್ತವೆ. ಇದಕ್ಕೆ ಇಲ್ಲಿ ಯಾವುದೇ ನೀರು, ಕೆಳಗಡೆ ಸುಮಾರು ಕೆರೆಗಳಿದ್ದಾವೆ, ನೀರೊಳಗೆ ಹೋಗಿ ನಿಂತ್ಕೊತಾನೆ. ಆದರೆ ಮುಖಕ್ಕೆ ಬಾಯೊಳಗೆ ಗಾಯ ಆಗೋದ್ರಿಂದ ಅದಕ್ಕೀಗ ಯಾವುದೇ ರೀತಿಯ ಆಹಾರ ತಿನ್ನೋಕ್ಕಾಗ್ತಾಯಿಲ್ಲ. ದವಡೆ ನೋವು ಇದೆ ಅದಕ್ಕೆ. ಆಮೇಲೆ ನಾಲ್ಗೆಗೂ ಏನಾರು ಪೆಟ್ಟಾಗಿದೆ ಏನೋ ಗೊತ್ತಿಲ್ಲ ನನಗೆ. ನಾಲ್ಗೆ ಪೆಟ್ಟಾಗಿರಲ್ಲ, ಆದರೆ ಈಗ ಯಾ ದವಡೆ ದವಡೆಯಲ್ಲಿ ಆಹಾರ ಅಗಿಯೋಕ್ಕಾಗ್ತಾಯಿಲ್ಲ. ಇಂಥೆಲ್ಲ ಸಮಸ್ಯೆ ಇದ್ದಾವೆ. ಹೋಗಲಿ, ಬಂದು ಈಗ ಇವತ್ತು ಯಾರನ್ನಾರ ಕಳಿಸಿ, ಒಬ್ಬರನ್ನ ಕಳಿಸಿ, ಡಾಕ್ಟ್ರ್ ಕಳಿಸಿ, ಇಲ್ಲಿ ಏನಾರು ಸ್ವಲ್ಪ ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಬೋದಿತ್ತು. ಪರಿಸ್ಥಿತಿ ಭಾರಿ ಚಿಂತಾಜನಕ ಆಗಿದೆ. ಯೋಚನೆ ಮಾಡಿದ್ರೆ ಭಾರಿ ಬೇಜಾರಾಗುತ್ತೆ. ಸರ್ಕಾರ, ಅರಣ್ಯ ಅರಣ್ಯ ಮಂತ್ರಿಗಳು ಏನಾರ ಒಂದು ತೀರ್ಮಾನ ತಗೊಳ್ಬೇಕು,
ಕೂಡಲೇ.
ಕೂಡಲೇ ಆಗ್ಬೇಕು. ಇನ್ನು ನಾಳೆಯಿಂದ ಸೆಪ್ಟಿಕ್ಕಾಗಿ ನಾಳೆ ಕೀವು ಶುರು ಆಗ್ತದೆ, ಇವತ್ತಿಂದಲೇ ಶುರುವಾಗಿದೆ. ಯಾಕೆ ಅಂದರೆ ಅದು ಈ ಮಟ್ಟ ಇಲ್ಲಿಂದ ಕಿತ್ಕೊಂಡು ಬಂದಿರೋದು, ಅದೇ ಕ್ವಾರೆ ಮುರಿದಿದ್ದರೆ ಏನೋ ಆಗ್ತಿತ್ತು, ಆದರೆ ಇಲ್ಲಿ ಒಳಗಿಂದ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ನೋವಾಗ್ಬೋದು, ಇಲ್ಲ ಮುಂದೆ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ.
ಈಗ ಕ್ಯಾಪ್ಟನ್ ಯಾವ ಭಾಗದಲ್ಲಿದ್ದಾನೆ?
ಕ್ಯಾಪ್ಟನ್ ಅಲ್ಲೇ ಇದ್ದಾನೆ. ಕ್ಯಾಪ್ಟನಿಗೆ ಸಿಕ್ಕಾಪಟ್ಟೆ ಪೆಟ್ಟಾಗಿದೆ. ಕ್ಯಾಪ್ಟನ್ನು ನಿನ್ನೆ ನಮ್ಮ ಹಳ್ಳಿಯರು ಹೇಳೋ ಲೆಕ್ಕ ನೋಡಿದರೆ ಅವ್ರು ಹೇಳೋ ಇದರಲ್ಲಿ ತಳ್ಳಾಡ್ಕೊಂಡು ಹೋಗ್ತಿದ್ದ, ಭೀಮನೇ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದ ಅಂತ. ಅದು ಸೋತ ಮೇಲೆ ಅವನ ಅವನಷ್ಟಕ್ಕೆ ಅವನು ಓಡೋಕ್ಕೆ ಬಿಟ್ಟಿದ್ದರೆ ಸುಮ್ಮನೆ ಆಗ್ತಿತ್ತು. ಇದು ಸುಮಾರು ನಾಲ್ಕೈದು ಕಿಲೋಮೀಟ್ರಿಂದ ಅಟ್ಟಾಡ್ಸ್ಕೊಂಡು ಬರ್ತಾಯಿದೆ. ಅದು ಓಡೋದು, ತಿರುಗಿ ನಿಲ್ಲೋದು, ಓಡೋದು, ತಿರುಗಿ ನಿಲ್ಲೋದು. ಅದೊಂದು ಒಂದೇ ಒಂದು ಸೆಕೆಂಡ್ ಎರಡು ಸೆಕೆಂಡಲ್ಲಿ ಅದು ಮಿಸ್ಟೇಕ್ ಒಂದು ಕ್ವಾರೆನೇ ಹೋಗ್ಬಿಡ್ತು. ಅಲ್ಲಿ ಒಂಚೂರು ಅವಾಯ್ಡ್ ಆಗಿದ್ದರೆ ಮತ್ತೆ ಇಷ್ಟೊತ್ತಿಗೆ ಭೀಮ ಜಗಬೋರ್ನಹಳ್ಳಿ ಒಳಗಿರ್ತಿದ್ದ, ಕ್ಯಾಪ್ಟನ್ ಓಡೋಗಿರ್ತಿದ್ದ. ಇಲ್ಲಿ ಕೆಲವರೆಲ್ಲ ಸುಮ್ಮನೆ ಸುದ್ದಿ ಮಾಡ್ತಾಯಿದ್ದಾರೆ, ಭೀಮ ಸೋತು ಓಡಿದ ಹಾಗೆ ಹೀಗೆ ಅಂತ. ಭೀಮ ಸೋತು ಓಡಿಲ್ಲ, ಸದ್ಯಕ್ಕೆ ಮ್ಯಾಚ್ ಒಂಥರ ಡ್ರಾ ಆಗಿದೆ, ಮತ್ತೆ ಶುರುವಾಗುತ್ತೆ. ಅಲ್ಲಿಗೆ ಅಲ್ಲಿಗೆ ಎರಡು ವಿಶ್ರಮಿಸ್ಕೊಂತ ಇದ್ದು ಮತ್ತೆ ಫೈಟಿಂಗ್ ಶುರುವಾಗ್ತಿತ್ತು. ಅಷ್ಟೊತ್ತಿಗೆ ಭೀಮಂದು ಕೊರೆ ಮುರಿಯತ್ತಿಗೆ ನಾವೆಲ್ಲ ನಾವೆಲ್ಲ ಮಾತಾಡಿದ್ವು. ನಾನು ಹೇಳಿದ್ದೆ, ಭೀಮ ಇವತ್ತು ಯಾವುದೇ ಕಾರಣದಿಂದ ಈ ಕಾಡಲ್ಲಿರಲ್ಲ, ಭೀಮ ವಾಪಸ್ ನಮ್ಮ ಸಕಲೇಶ್ಪುರಕ್ಕೆ ಬರ್ತಾನೆ ಅಂತ. ಈಗ ನಾವು ನಿಂತಿರೋದು ಇದು ಎಸ್ಟೇಟು, ಗುಡ್ಬೆಟ್ಟ ಎಸ್ಟೇಟು ಅಂತ. ಇದು ದಿವಂಗತ ಸಿದ್ಧಾರ್ಥ ಅವರವರ ಎಸ್ಟೇಟು. ಅಂದರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಅಳಿಯನ ತೋಟ ಇದು. ಸುಮಾರು ಇನ್ನೂರು ಇನ್ನೂರೈವತ್ತು ಎಕರೆ ತೋಟ ಇದು. ಇಲ್ಲಿ ಇದು ಆನೆದೇ ಒಂದು ಜಾಗ, ಹಾಗಾಗಿ ಭೀಮ್ ಇಲ್ಲಿಗೆ ಬಂದ. ಆದರೆ ಇಲ್ಲೇ ಇರ್ತಾನೋ, ಆದರೆ ಭೀಮನ ಒಂದು ಪ್ರಿಯ ಜಾಗ ಸಕಲೇಶ್ಪುರದಿಂದ ಐದು ಕಿಲೋಮೀಟ್ರ್ ದೂರದಲ್ಲಿ ಒಂದು ವಡೂರು ಅಂತ ಒಂದು ಕಾಡಿದೆ. ಅಲ್ಲಿ ಭೀಮಿಗೆ ಬೇಕಾಗಿದ್ದು ಎಲ್ಲ ಉಂಟು. ಬಹುಶಃ ಅವನು ಅಲ್ಲಿಗೆ ಹೋಗುವ ಚಾನ್ಸ್ ಇದೆ. ಇಲ್ಲ ಅಂದರೆ ಆಲೂರು ಭಾಗದ ಕಾಡುಗಳು, ಪಾರ್ವತಮ್ಮನ ಬೆಟ್ಟ ಅಂತ ಇರ್ಬೋದು, ಅವೆಲ್ಲ ಅವೆಲ್ಲ ಭೀಮನ ಜಾಗಗಳು. ಹಲೋ.
ಗುರು ಭೀಮಾ ಇದು ಸೈಜ್ ಮಾತ್ರ ಸರಿಯಾಗೈತೆ. ಭೀಮಾ ಭೀಮಾ ಕುಡಿಯಕ್ಕೆ ಬಂದಿರೋದು.
ಅದು ದಾರಿ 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 ಅಡ್ಡ ದಾಟ ಕೂತ್ಕೊಳ್ಳಿ.